Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು devotional Talk's ಚಾನಲ್ಲಿನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ವಾರಾಹಿ ದೇವಿಯ ತುಂಬ ಶಕ್ತಿದಾಯಕವಾದ ಒಂದು ಮೂಲ ಮಂತ್ರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದರ ವಿಶೇಷತೆ ಏನು ಅಂದರೆ, ಒಂದು ದೇವಸ್ಥಾನದಲ್ಲಿ, ವಾರಾಹಿ ದೇವಿಯ ದೇವಸ್ಥಾನದಲ್ಲಿ, ಹಾಗೆ ನಾವು ದೇವಸ್ಥಾನಕ್ಕೆ ಹೋದಾಗ ನಮಗೆ ತುಂಬ ಪ್ರಾಧಾನ್ಯವಾಗಿ ಅಲ್ಲಿ ಇರುವಂತಹ ಅರ್ಚಕರು ತಿಳಿಸಿಕೊಟ್ಟ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರ ಹೇಳಿಕೊಂಡು ಎಷ್ಟೋ ತಾಯಂದಿರಿಗೆ ಇದರಿಂದ ಒಳ್ಳೆಯ ಒಂದು ರಿಸಲ್ಟ್ ಅನ್ನೋದು ಕಂಡಿದೆ. ಈ ಥರ ನೀವು ಮಾಡಿಕೊಂಡು ನೋಡಿ, ತುಂಬ ಚೆನ್ನಾಗಿ ವಾರಾಹಿ ದೇವಿ ಎಷ್ಟೋ ವರ್ಷಗಳಿಂದ ನಮಗೆ ಮನೆ ಏನೋ ಜಮೀನು ತಗೊಂಡು, ಅಂದರೆ ಪ್ರಾಪರ್ಟಿ ತಗೊಂಡು ಮನೆ ಏನೋ ಕಟ್ಟಿದ್ವಿ, ಒಂದು ಎರಡು ಅಂತಲ್ಲ 5 ಫ್ಲೋರು ಕಟ್ಟಿದ್ವಿ. ಆದರೆ ಅದಕ್ಕೆ ಯಾರೂ ಸಹಾಯ ಮಾಡಲಿಲ್ಲ. ಒಂದು ಸಾಲ ಮಾಡಿಕೊಂಡು, ಅಂದರೆ ಬ್ಯಾಂಕಿನ ಲೋನನ್ನು ತಗೊಂಡು ನಾವು ಈ ರೀತಿ ಮಾಡಿದ್ವಿ. ಆದರೆ ಅದನ್ನು ನಾವು ಲಾಸ್ಟ್ಗೆ ಉಳಿಸ್ಕೊಳ್ಳುವ ಒಂದು ಪರಿಸ್ಥಿತಿ ಕೂಡ ಇರಲಿಲ್ಲ. ಅದನ್ನು ಕಳ್ಕೊಳ್ಬೇಕು ಅನ್ನುವ ಒಂದು ಭಯದಲ್ಲೇ ಜೀವನ ಬದುಕ್ತಾ ಇದ್ವಿ. ಇನ್ನು ನಾವು ಬ್ಯಾಂಕ್ಗೆ ಲೋನು ಕಟ್ಟೋದಕ್ಕಾಗದೇ ಇದ್ದಾಗ ಅವರು ವಾಪಸ್ ತಗೊಳ್ತಾರಲ್ವ, ಆಗ ಎಲ್ಲ ಮುಗಿದೋಯ್ತು, ಇಷ್ಟೇ ನನ್ನ ಜೀವನ. ತುಂಬ ಸುಂದರವಾಗಿ ಮನೆ ಕಟ್ಟಿದೆ, ಜಾಗ ತಗೊಂಡು, ಆದರೆ ಅದನ್ನು ನನ್ನ ಕೈಯಾರ ನಾನು ಕಳ್ಕೊಳ್ತಾ ಇದ್ದೀನಿ ಅಂತಂದ್ಬಿಟ್ಟು ತುಂಬ ನೋವು ಪಡ್ತಾರಂತೆ ಸ್ನೇಹಿತರೆ ಅವರು. ಆ ನೋವು ಪಟ್ಟಾಗ ಅವ್ರಿಗೆ ಇವರು ಅರ್ಚಕರು ಈ ಒಂದು ಮಂತ್ರವನ್ನು ತಿಳಿಸ್ಕೊಟ್ರಂತೆ ಸ್ನೇಹಿತರೆ. ಪ್ರತಿನಿತ್ಯ ನೀನು ಈ ಮಂತ್ರವನ್ನು ಜಪ ಮಾಡು ತಾಯಿ. ಹಾಗೂ ವಾರಾಹಿ ದೇವಿ ಬಂದು ತುಂಬ ಸರಳವಾಗಿ, ಆ ತಾಯಿ ನೋಡೋದಕ್ಕೆ ಉಗ್ರ ರೂಪ ಇರಬಹುದು. ನಮಗೆ ಪುರಾಣಗಳ ಪ್ರಕಾರ ವಿಷ್ಣು ಸ್ವಾಮಿ ವರಾಹ ಅವತಾರ ತಾಳಿ ಆ ಭೂಮಿಯನ್ನು ಕಾಪಾಡಿದಂಥ ಒಂದು ಸನ್ನಿವೇಶ ನಮಗೆ ಈಗ ನೆನಪಾಗುತ್ತೆ. ಭೂಮಿ ಅಂದ್ರೇ ವಾರಾಹ ದೇವಿ ಅಂತ ಹೇಳ್ತೀವಿ. ಭೂಮಿಗೆ ಸಂಬಂಧಪಟ್ಟಂತೆ ಯಾರು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಅದನ್ನು ಫಾಲೋ ಮಾಡ್ತಾರೋ, ಅಂದರೆ ಹಣದ ಅವಶ್ಯಕತೆ ಇರಬಹುದು, ಭೂಮಿಗೆ ಸಂಬಂಧಪಟ್ಟಂಥದ್ದೇ ಇರಬಹುದು, ನೀವು ಯಾವುದೇ ಮಾಡ್ಕೊಳ್ಳಿ, ಯಾಕಂದರೆ ನಿಂತ ಜಾಗದಲ್ಲೇ ಪರಿಹಾರ ಕೊಡ್ತಾಳೆ. ಅಷ್ಟು ಜಾಗ ತಗೊಂಡು 5 ಫ್ಲೋರ್ ಮನೆ ಕಟ್ಟಿ ಅವ್ರಿಗೆ ಮತ್ತೆ ಅದನ್ನು ಬ್ಯಾಂಕ್ ಲೋನು ತೀರಿಸೋದಕ್ಕಾಗದೆ ಬ್ಯಾಂಕ್ನವರು ಮತ್ತೆ ಅದನ್ನು ವಾಪಸ್ ತಗೊಳ್ಳುವ ಒಂದು ಸ್ಟೇಜಲ್ಲಿ ನಮಗೆ ಯಾವ ಥರ ಹೋಪ್ ಇರುತ್ತೆ ಹೇಳಿ? ಕಳ್ಕೊಂಡಿದ್ದೀವಿ ಎಲ್ಲ, ಇನ್ಯಾವುದು ವಾಪಸ್ ಬರಲ್ಲ ಅಂತಲೇ ತಾನೇ ಅರ್ಥ. ಆ ಥರ ಅಂದ್ಕೊಂಡ್ಬಿಟ್ಟಿದ್ರಂತೆ ಅವರು.
ಆದರೆ ಆ ತಾಯಿ ಪ್ರತಿನಿತ್ಯ ತಾಯಿನ ನಂಬಿಕೆಯಿಂದ ಯಾವಾಗಲೂ ಬೇಡ್ಕೊತಾ ಇದ್ಲಂತೆ ಸ್ನೇಹಿತರೆ. ಬಹಳ ನಂಬಿಕೆಯಿಂದ ಆ ತಾಯಿ, ಇಲ್ಲ ನನಗೆ ಯಾವುದೋ ಒಂದು ರೂಪದಲ್ಲಿ ಆ ತಾಯಿ ನನಗೆ ಸಹಾಯ ಮಾಡೇ ಮಾಡ್ತಾಳೆ, ಯಾವುದೋ ಒಂದು ನಮಗೆ ಕೈ ಹಿಡಿಯುತ್ತೆ ಅಂತಂದ್ಬಿಟ್ಟು ಪ್ರತಿನಿತ್ಯ ಆ ತಾಯಿ ಒಂದು ನಂಬಿಕೆಯಿಂದ ಆ ತಾಯಿಯನ್ನು ನಂಬ್ತಾ ಇದ್ಲಂತೆ. ಹತ್ತಿರದಲ್ಲೇ ನೀವು ಎಲ್ಲೆಲ್ಲೋ ವಾರಾಹಿ ದೇವಿಯ ದೇವಸ್ಥಾನಗಳನ್ನ ದಯವಿಟ್ಟು ಹುಡ್ಕೊಂಡು ಹೋಗಬೇಡಿ ಸ್ನೇಹಿತರೆ. ಯಾಕೆ ಅಂತೀರಾ? ಸಪ್ತಮಾತೃಕೆಯರಲ್ಲಿ ತಾಯಿ ಅಂದರೆ ಎಲ್ಲ ಊರುಗಳಲ್ಲೂ ನಾವು ದೇವಸ್ಥಾನಗಳಿರುತ್ತೆ ನೋಡಿ, ಸಪ್ತಮಾತೃಕೆಯರು ಅಂತಂದ್ಬಿಟ್ಟು. ಅದರಲ್ಲಿ ವಾರಾಹಿ ದೇವಿ ಒಂದು ರೂಪ ಅಂತ ಇದ್ದೇ ಇರ್ತಾಳೆ. ಊರಲ್ಲಿ ಗ್ರಾಮ ದೇವತೆಗಳು ಅಂತ ಕರಿತೀವಿ ನೋಡಿ, ಆ ಗ್ರಾಮ ದೇವತೆಗಳಿಗೆ ಪೂಜೆ ಸಲ್ಲಿಸಿದ್ರೆ ವಾರಾಹಿ ದೇವಿಗೆ ಪೂಜೆ ಸಲ್ಲಿಸಿದಷ್ಟೇ ಮುಖ್ಯವಾಗುತ್ತೆ. ಅದರಿಂದ ನೀವು ಶುಕ್ರವಾರ ಅಥವಾ ಮಂಗಳವಾರ ಸಮಯಗಳಲ್ಲಿ ಆ ತಾಯಿಗೆ ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆ ಮಾಡಬೇಕು ಅನ್ನುವ ಆಸೆ ಇದೆ ಅನ್ನೋರು ನೀವು ತಪ್ಪದೆ ನಿಮ್ಮ ಊರುಗಳಲ್ಲೇ ಗ್ರಾಮ ದೇವತೆಗಳಿಗೆ ಪೂಜೆ ಸಲ್ಲಿಸಿ ಆ ತಾಯಿ ನಿಮಗೆ ಆಶೀರ್ವಾದ ಮಾಡ್ತಾಳೆ. ಆಗ ಅಷ್ಟು ನಂಬಿಕೆಯಿಂದ ಆ ತಾಯಿ ಆ ದಂಪತಿಗಳು ಕೇಳ್ಕೊಂಡ್ರಂತೆ. ಈ ಒಂದು ಮಿರಾಕಲ್ ಅನ್ನೋ ರೀತಿಯಲ್ಲಿ ಅವ್ರಿಗೆ ಎಷ್ಟು ನಿಜವಾಗ್ಲೂ ನಂಬಕ್ಕೆ ಆಗದೇ ಇರುವಷ್ಟು ಆಶ್ಚರ್ಯ ಆಯ್ತಂತೆ. ಅವರ ಕಷ್ಟ ಕೂಡ ಸಾಲ್ವ್ ಆಯ್ತಂತೆ ಸ್ನೇಹಿತರೆ. ಆ ಸಾಲ್ವ್ ಆದಾಗ ಅವ್ರಿಗೆ ಎಷ್ಟು ಸಂತೋಷ ಆಯಿತು. ಆಗಿನಿಂದ ಯಾವಾಗಲೂ ಅವರು ಆ ದೇವಿಯ ದೇವಸ್ಥಾನಕ್ಕೆ ಹೋಗಿ ಬರೋದು, ಮಂತ್ರಗಳನ್ನು ಜಪ ಮಾಡೋದು, ನಂಬಿಕೆಯಿಂದ ಅವ್ರ ಕೈ ಹಿಡ್ದಿದ್ದಾಳೆ ಅಂತಂದ್ಬಿಟ್ಟು. ಅದರಿಂದ ನಮಗೆ ನಮ್ಮ ಒಂದು ಕೋರಿಕೆ ಯಾವುದೇ ಇರಬಹುದು, ನಾವು ಒಂದು ತಾಯಿಯ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ನಿರ್ಮಲವಾದ ಮನಸ್ಸಿದ್ರೆ ಸಾಕು ಸ್ನೇಹಿತರೆ. ನಮಗೆ ಈ ಪರಿಹಾರ ಮಾಡಿಕೊಂಡ್ರೆ ಕೈ ಹಿಡಿಯುತ್ತಾ, ಈ ಮಂತ್ರ ಹೇಳ್ಕೊಂಡ್ರೆ ಆಗುತ್ತಾ ರಿಸಲ್ಟು ಅನ್ನುವ ಒಂದು ಡೌಟು ಬರಬಾರ್ದು. ಬಂದಾಗ ಅದನ್ನು ನಿಜವಾಗ್ಲೂ ಮಾಡೋದಕ್ಕೆ ಹೋಗಬಾರ್ದು. ಡೌಟ್ ಪಟ್ಟ ಮೇಲೆ ನಮಗೆ ಅದ್ರ ರಿಸಲ್ಟು ನಿಜವಾಗ್ಲೂ ಕೈ ಹಿಡಿಯೋದಿಲ್ಲ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಏನು ಈಗ ನಾವು ಎಷ್ಟೆಷ್ಟೋ ಸಮಯನ ನಮ್ಮ ಕೈಯಾರ ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ಆದರೆ ನಂಬಿಕೆಯಿಂದ ನಮಗಾಗಿ ನಾವು ನಮ್ಮ ತೊಂದರೆಗಳನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಮಂತ್ರಗಳನ್ನು ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಹೇಳ್ಕೊಳ್ತೀವ ಸ್ನೇಹಿತರೆ. ದಿನದ 24 ಗಂಟೆಯಲ್ಲಿ ಎಷ್ಟು ಸಮಯ ನಾವು ವ್ಯರ್ಥ ಮಾಡ್ತಾ ಇರ್ತೀವಿ ಅಂತ ನಮಗೇ ಗೊತ್ತಿರೋದಿಲ್ಲ. ನಮಗಾಗಿ ನಾವು ಒಂದು 5 ನಿಮಿಷ ಈ ಮಂತ್ರ ಜಪ ಮಾಡಿ ನೋಡಿ. ಓಂ ಪಂಚಸಿಂಹಾಸನಾರೂಢ ವಾರಾಹಿ ನಮೋ ನಮಃ. ಈ ಮಂತ್ರ ಅಷ್ಟು ಶಕ್ತಿದಾಯಕವಾದ ತಾಯಿಯ ಮೂಲ ಮಂತ್ರ. ಈ ಮಂತ್ರನ ನೀವು ಒಂದು 5 ನಿಮಿಷಕ್ಕೆ ಎಷ್ಟು ಬಾರಿ ಹೇಳ್ಕೊಳ್ಳೋಕ್ಕಾಗುತ್ತೋ, ನಾವು ಇಷ್ಟೇ ಸಾರಿ ಹೇಳ್ಕೊಳ್ಬೇಕು ಅಂತ ಏನೂ ಇಲ್ಲ. ನಂಬಿಕೆಯಿಂದ ನಿಮ್ಮ ಕೋರಿಕೆ ಏನೇ ಇರಬಹುದು, ನಿಮ್ಮ ಸಮಸ್ಯೆ ಏನೇ ಇರಬಹುದು ಸ್ನೇಹಿತರೆ, ಅದು ತೀರೋಗುತ್ತೆ. ತಾಯಿ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಿ. ನಂಬಿಕೆ, ತಾಳ್ಮೆ ಇವೆರಡೂ ಯಾವಾಗಲೂ ಜೊತೆಯಲ್ಲೇ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಯಾರು ಜೊತೆಯಲ್ಲಿ ಇಟ್ಕೊಳ್ತೀರೋ ನಿಜವಾಗ್ಲೂ ಅದೊಂಥರ ನಮಗೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಅಸ್ತ್ರಗಳು ಅಂತ ಹೇಳ್ಬಹುದು. ಇದು ಯಾವಾಗಲೂ ನಮಗೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ದಾರಿನಲ್ಲಿ ಕರ್ಕೊಂಡೋಗುತ್ತೆ. ಆದರೆ ಕಷ್ಟ ಜಾಸ್ತಿ ಬಂದಾಗ ಸಹನೆ ಅನ್ನೋದು ಕಡಿಮೆ ಇರುತ್ತೆ ತುಂಬ ಜನಕ್ಕೆ. ಆದರೆ ಸಹನೆನ ಕಳ್ಕೊಂಡ್ರೆ ನಾವು ನಷ್ಟ ಆಗಿಬಿಡ್ತೀವಿ. ಅದರಿಂದ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ನಿಮ್ಮ ಪ್ರಯತ್ನದ ಜೊತೆ ದೇವರ ಆಶೀರ್ವಾದ. ಈ ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.